See only to go area. Okay, so set ಆಗೈತೆ. ಸೊ ಇವಾಗ ನನಗೆ ಆ ಏರಿಯಾ ಕಡೆನೇ ಬೀಳುತ್ತೆ. ಸೊ ಅರ್ನಿಂಗ್ ಬಂದು ನೋಡಿ, ಅರ್ನಿಂಗ್ ಬಂದು four eighty two rupees. So two ಅವರ್ಸ್ಗೆ four eighty two rupees ಅದರ. Thank you. So Guru, first just ಹೆಬ್ಬಾಳದಿಂದ order ಬಿದ್ದಿತ್ತು. ಸೊ ಇವಾಗ ಬಿಡಿ, ಹಂಗದ್ನ ಇವಾಗ ಮಾಡಲ್ಲ ಅನ್ಕೊತೀನಿ. ಹಾಂ, ಬಿತ್ತು ನೋಡಿ. ಎಲ್ಲಿ ಹೆಬ್ಬಾಳ ಇಂದ ಮುರುಗೇಶ್ ಪಾಳ್ಯ ಎಲ್ಲೈತೆ, ಮುರುಗೇಶ್ ಪಾಳ್ಯ ದೂರ ಐತೆ ಗುರು. ಸೊ ಪಿಕಪ್ಪೇ ತ್ರೀ ಇವತ್ತು. ಸೊ ಬೆಳಗ್ಗೆ ಗಂಟ ಬೆಳಗ್ಗೆ ಗಂಟ ಅಂದರೆ ಒಂದು ಆರು ಏಳು ಗಂಟೆ ಗಂಟ ಮಾಡ್ತೀನಿ ಅಷ್ಟೇ ಗುರು. ಆಮೇಲೆ ನೋಡೋಣ ಅರ್ನಿಂಗ್ ಗಿರ್ನಿಂಗ್ ಏನೈತಾ, ಇಲ್ಲ ಬೇರೆ rapido ಕ್ಯಾಪ್ಟನ್ಗಳು ಸಿಗ್ತಾರಾ, ಅವ್ರ ಹತ್ರ ಕೇಳೋಣ ಅರ್ನಿಂಗ್ಗಳು ಅರ್ನಿಂಗ್ಗಳು. ಸೊ ನಾನು ಬಂದು ಇವಾಗ ಇವಾಗಲ್ವ ಸ್ಟಾರ್ಟ್ ಮಾಡಿರೋದು, ಹೇಗೆ ಗೊತ್ತಾಯ್ತಿರಲಿ. ಸೊ ಇವಾಗಲ್ವ ನಾನು ಸ್ಟಾರ್ಟ್ ಮಾಡಿರೋದು. ಸೊ ನನಗೂ ಒಂದು ಐಡಿಯಾ ಬೇಕಲ್ಲ, ಎಷ್ಟು ಅರ್ನಿಂಗ್ ಮಾಡ್ತಾರೆ ಹಂಗೆ ಹಿಂಗೆ. ಯಾರನ್ನ rapido ಕ್ಯಾಪ್ಟನು ಅವರು ಇವರು ಸಿಕ್ಕಿದ್ರೆ ಎಷ್ಟು ಆಗುತ್ತೆ ಅವ್ರಿಗೆ ಅರ್ನಿಂಗು, ಇಲ್ಲ ಮತ್ತು ನಾನು ಮಾಡ್ತಿದ್ದೀನಲ್ಲ ನನಗೆ ಎಷ್ಟಾಗುತ್ತೆ, ನಾನು ಎಷ್ಟು ದುಡಿಬೋದು, ಅದೊಂದು ಯೋಚನೆ. ಅದೊಂದು ನೋಡೋಣ ಏನು ಕತೆ ಏನು ರ್ಯಾಪಿಡೋದೆಲ್ಲ ಅಂತ. ಯಾಕಂದರೆ ಇವಾಗ ಬೇರೆ ಲೀಗಲ್ ಆಗಿಬಿಟ್ಟೈತೆ. ಸೊ ರೈಡರ್ ಜಾಸ್ತಿ ಇರಬೇಕು, ರೈ ರೈಡ್ಸು ಜಾಸ್ತಿ ಇರಬೇಕು, ಅಂದರೆ ರೈಡ್ಸು ಜಾಸ್ತಿ ಬರುತ್ತೆ. ಸೊ ನೋಡೋಣ ಅರ್ನಿಂಗ್ ಎಲ್ಲ ಏನಾಗುತ್ತೆ. ಏಯ್ ಇರೋ. ಸೊ ಗುರು, ನನ್ನ ಅವಾಗೇ ಒಂದು ಇನ್ನೂರು ರೂಪಾಯಿಗೆ ಪೆಟ್ರೋಲ್ ಹಾಕ್ಸಿದೆ. ಸೊ ನನ್ನ ಮೀಟ್ರ್ ಬಂದು ನನ್ನ ಮೀಟ್ರ್ ಬಂದು ವರ್ಕ್ ಆಗ್ತಾ ಇಲ್ಲ. ಸೊ ಕಿಲೋಮೀಟ್ರ್ ಅದೆಲ್ಲ ಲೆಕ್ಕ ನನ್ಗೆ ತೋರ್ಸೋಕ್ಕಾಗಲ್ಲ. ಆದರೆ ನಿಮಗೆ ನಾನು ಎಷ್ಟು ಅರ್ನ್ ಮಾಡಿದೆ ಇವತ್ತಿಗೆ, ಮತ್ತು ನನಗೆ ಎಷ್ಟು ಆರ್ಡ್ರ್ ಬಿತ್ತು, ಎಷ್ಟು ಅರ್ನಿಂಗ್ ಮಾಡಿದೆ ಒಂದು ದಿನಕ್ಕೆ, ಪಾರ್ಟ್ ಟೈಮೋ ಫುಲ್ ಟೈಮೋ, ಅದೊಂದು ಇನ್ಫಾರ್ಮೇಷನು, ಮತ್ತು ನಂಗೆ ಫ್ಯೂಲ್ ಕಾಸ್ಟ್ ಎಷ್ಟಾಯಿತು ಅದೆಲ್ಲ ಬಂದು ನಿಮ್ಗೆ ಹೇಳ್ಬೋದು. ಸೊ ಗುರು, ಇವಾಗ ಎರಡು ಗಂಟೆ ರಾತ್ರಿಗೆ ನಾನು ಸ್ಟಾರ್ಟ್ ಮಾಡಿರೋದು. ಸೊ ರೋಡ್ಗಳು ಖಾಲಿ ಖಾಲಿ ಇದ್ದಾವೆ, ನಾನು ಬೆಳಗ್ಗೆ ಹೊತ್ತು ಮಾಡಲ್ಲ, ನೋಡೋಣ. ಸೊ ನೋಡಿ, ಮೂರು ಗಂಟೆ, ಎರಡು ಗಂಟೆ ಅಲ್ಲ. ಸೊ ಬಂದೆ ಪಿಕಪ್ ಪಾಯಿಂಟಿಗೆ. ಸೊ ಅವ್ರು ಎಲ್ಲಿದ್ದಾರೆ ಕಲ್ದೋಗ್ಬಿಡ್ತಾರೆ, ಯಾಕಂದ್ರೆ ನನ್ನ ಗಾಡಿ ನಂಬರು ಚೇಂಜು. ನಾನು ಅವಾಗ ಸ್ಕೂಟಿಲಿ ಮಾಡ್ತೀನಲ್ಲ ಅದೇ I D ಇದು. ಸೊ ಅದೇ I D ಇವಾಗ ಜಸ್ಟ್ ಲಾಗಿನ್ ಮಾಡ್ಕೊಂಡು ಆನ್ ಮಾಡಿದೆ, ಆರ್ಡ್ರ್ ಗಿಡ್ ಇವಾಗ ಬೀಳ್ದಾಯ್ತಾ ಅಂತ ಯಾಕಂದ್ರೆ ನೋಡಿದ್ರೆ ಪಟ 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 ಅಂತ ಆರ್ಡ್ರ್ಗಳು ಬೀಳ್ತೈತೆ. ಸೊ ಇವಾಗ ಜಸ್ಟು ಯಶವಂತಪುರ ಹತ್ರ ಬಂದೆ. ಸೊ ಇವಾಗ ಕಸ್ಟಮರ್ ಹತ್ರ ಹೋಗಿ ಅವ್ರನ್ನ ಪಿಕ್ ಮಾಡಿ ನಾಗರಬಾವಿ ಡ್ರಾಪು. ಸೊ ಯಶವಂತಪುರದಿಂದ Nagarbhavi eighty two plus twenty seven ಏನೋ ತೋರಿಸ್ತಿತ್ತು. ಸೊ ಟೋಟಲ್ ಎಷ್ಟು ಕೊಡ್ತಾರೆ ನೋಡೋಣ. Hello
So
hello sir, Rapido ಅವರು ಎಲ್ಲಿದ್ದೀರಾ?
ಇದು wall number P P three thirty nine
Where bro?
three thirty nine.
Three thirty nine means where are you?
ಹಾಂ
Near Yeshwanthpur metro station.
ಹಾಂ metro station.
Metro station, okay, I will come I will come one minute, I am back side. ಅಬ್ಬಾಬಾಬಾ, ಬೆನ್ನೋವು ಬಂತು. So take out the helmet please and send me the O T P.
ಇದು ಯಾವ್ದು ಗುರು ಇಷ್ಟೊಂದೆಲ್ಲ ಸ್ಟ್ರೈಟ್? ಹಾಂ, ರೈಟ್, ಓಕೆ. ಸೊ ಗುರು ಬಂದ್ವಿ ಲೊಕೇಶನ್ ಹತ್ರ. ಏ ಎಲ್ಲನಪ್ಪ ನಾಯಿಗಳು ಗ್ಯಾಂಗ್ ನಿಂತೈತೆ, ಸರಿಯಾಗೈತೆ night ಹೊತ್ತು ಮಾತ್ರ. Fuck man, loading loading. ಹಾಂ,
Hundred and nine.
hundred and forty nine. Wait one minute, I show you.
I was having hundred and nine.
No, it's will differ bro. See, amount to be collected one forty nine. Thank you. Cash collected. So Guru first order ಮುಗೀತು, hundred process done. So first ride ಮುಗೀತು. ನಾನು ಗಾಡಿ ಆಫ್ ಮಾಡ್ತಾಯಿಲ್ಲ, ಆಮೇಲೆ ಸ್ಟಾರ್ಟ್ ಮಾಡೋಕ್ಕೆ ತಲೆನೋವುಗಳು ಆಗೋಗ್ಬಿಡುತ್ತೆ. ಆ್ಯಡ್ ಬ್ಯಾಲೆನ್ಸ್ ಟೂ ರುಪೀಸ್ ಏನೇನೋ ತೋರಿಸ್ತೈತಲ್ಲಪ್ಪ. ಅಯ್ಯಯ್ಯೋ. ಗುಡ್, ಡನ್, ಟೈಮ್ಲಿ, ಫ್ರೆಂಡ್ಲಿ ಎಲ್ಲ ಸೆಲೆಕ್ಟ್ ಮಾಡಿ ಪಟ ಪಟ ಅಂತ ಟಾಕ್ ಮಾಡಿ ಎಟ್ಟ ನೋಡ್ದು. ಇವಾಗ ಬೇರೆ ಆರ್ಡ್ರ್ ಕಾಯ್ತಾ ಇರೋದೆ. ಕಾಯಿ ಕಾಯ್ದರೆ ಕಾಯ್ತೀನಿಲ್ಲ ಮ ಅವನೀಗ ಅಲ್ಲಿ ನಾಗರಬಾವಿಲಿ ಬಿಟ್ಟು ನಾನಿಲ್ಲಿ ಸುಮ್ಮನೆ ಸುಮ್ಮನಲ್ಲಿ ಸಿಗ್ನಲ್ ಬಿಟ್ಟೆ ಬಂದ್ಬಿಟ್ಟೆ ಗುರು. ಇನ್ನೂವರೆಗೂ ಒಂದು ಆರ್ಡ್ರ್ ಸಿಕ್ಕಿಲ್ಲ. ಸೊ ನಂಗೆ ಗೊತ್ತಿರಂಗೆ ಈ ಟೈಮ್ಗೆ ಜಾಸ್ತಿ ಆರ್ಡ್ರುಗಳು ಬೀಳಲ್ಲ, ಅಂದರೆ ಡಿಫರ್ ಆಗುತ್ತೆ, ಪ್ಲೇಸ್ ಬಂದು ಡಿಫರ್ ಆಗುತ್ತೆ. ಸೊ ಯಾರನ್ನ ರಾತ್ರಿ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀರ, ನಾನು ಹೇಳೋ ಒಪಿನಿಯನ್ ಏನಂದರೆ, ಒಂದು ರೈಡ್ ಕಂಪ್ಲೀಟ್ ಮಾಡಿ ನೀವು ಪಟ್ಟಂತ ಕಂಪ್ಲೀಟ್ ಮಾಡಿ ಹೈ ಡಿಮ್ಯಾಂಡ್ ಏರಿಯಾಗಳ್ಗೆ ಹೋದರೆ ನೀವು ಮತ್ತೆ ರೈಡ್ ಬೀಳೋ ಸಾಧ್ಯತೆ ಜಾಸ್ತಿ. ಇಲ್ಲಾಂದರೆ ಇವಾಗ ನೀವು ಇಲ್ಲಿದ್ದೀರಾ, ಒಂದು ಎಕ್ಸಾಂಪಲ್ಗೆ ಹೇಳ್ತೀರಾ, ಇಲ್ಲಿದ್ದೀರಾ, ಸೊ ಇವಾಗ ಸುಂಕದಕಟ್ಟೆಯಲ್ಲಿದ್ದೀರಾ ಅಪ್ಪ, ಸರಿ ನಾ ಸುಂಕದಕಟ್ಟೆಯಲ್ಲಿ ಆಯ್ ಆಯಿತು ಅದು ಬೇಡ, ಯಶವಂತಪುರಲ್ಲಿದ್ದೀರಾ. ಇವಾಗ ಯಶವಂತಪುರದಿಂದ ನಿಮಗೆ ಯಾವುದೋ ಒಂದು ಇದು ಈ ಕಡೆ ಬಿತ್ತು, ಯಾವ ಕಡೆಪ್ಪ, ಅದೇ ಸ ಸೇಮ್ ನಾಗರಬಾವಿ ಅಂದ್ಕೊಳ್ಳಿ. ಅದರಲ್ಲಿ ಬಂದು ನಿಮಗೆ ಏನಂದರೆ ಅಲ್ಲಿ ನಾಗರಬಾವಿಲಿ ಬಂದು ನಿಮ್ಗೆ ಆರ್ಡ್ರುಗಳು ಬೀಳಲ್ಲ, ಯಾಕಂದರೆ ಅಲ್ಲಿ ಫುಲ್ ಮನೆಗಳಿದ್ದಾವೆ, ಜಾಸ್ತಿ ಯಾರೋ ಸಾಧ್ಯತೆ ಇಲ್ಲ. ನೀವು ಅದೇ ರಾಜಾಜಿನಗರ್ ಕಡೆ, ಎಮ್ ಜಿ ರೋಡ್ ಕಡೆ, ಕೋರಮಂಗಲ ಇಲ್ಲ ಯಶವಂತಪುರ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಅಲ್ಲಿಗೆಲ್ಲ ಹೋದರೆ ಆರ್ಡ್ರುಗಳು ಜಾಸ್ತಿ ನಿಮಗೆ. ಸೊ ನೀವು ಅಂದರೆ ಏನಂದರೆ ಅರ್ನಿಂಗ್ ಆಗುತ್ತೆ, ಅದ್ರ ಜೊತೆಗೆ ನಿಮ್ಗೆ ಪೆಟ್ರೋಲ್ ಇಳಿಯುತ್ತೆ. ಯಾಕಂದರೆ ಇಲ್ಲಿಗೆ ಬಂದು ಯಶವಂತಪುರದಿಂದ ನಾಗರಬಾವಿಗೆ ಬಿಟ್ಟು ನೀವು ಮತ್ತೆ ಕೋರಮಂಗಲ ಇಲ್ಲ ಯಶವಂತಪುರ ಯಾವ್ದನ್ನ ಇಲ್ಲ ರಾಜಾಜಿನಗರ ಯಾವ್ದನ್ನ ಅಲ್ಲ ಹತ್ರ ಇರೋ ಲೊಕೇಶನ್ ನೀವು ಹೋದರೆ ನಿಮಗೆ ಬಂದು ಪೆಟ್ರೋಲ್ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಖರ್ಚಾಗುತ್ತೆ, ಮತ್ತು ಕಾಸು ಕಾಸು. ಸೊ ಈ ಥರ ತಲೆನೋವುಗಳು ಒಂದೊಂದು ಸರಿ ಬಿದ್ದರೂ ಬೀಳ್ತಾವೆ. ಸೊ ನನಗೆ ಇವಾಗ ಒಂದೇ ಒಂದು ಆರ್ಡ್ರ್ ಬಿತ್ತು ಯಶವಂತಪುರದಿಂದ, ನಮ್ಮ ಮನೆ ಬಂದು ಯಶವಂತಪುರದಿಂದ ಹತ್ರನೇ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರು, ಅದಕ್ಕೆ ನಂಗೆ ಬಿತ್ತು. ಇವಾಗ ನೋಡಿದ್ರು ಒಂದು ಆರ್ಡ್ರು ಬೀಳ್ತಾ ಇಲ್ಲ. ಸೊ ಹೈ ಡಿಮ್ಯಾಂಡ್ ಏರಿಯಾ ಬಂದು ಸುಂಕದ ಕಟ್ಟೆ ಇತ್ತು. ಸೊ ನಾನು ಬೇಡ ಈ ಕಡೆ ಎಲ್ಲ ಟೀ ಅಂಗಡಿ ಗೀ ಅಂಗಡಿ ಸಿಕ್ಕಿದ್ರೆ ಅಲ್ಲಿ ಟೀ ಗೀ ಕುಡ್ಕೊಂಡು ಅಷ್ಟೊತ್ತಿಗೆ ಕಾಯೋಣ, ಏನಾದರೂ ಬಿದ್ದರೆ ಓಕೆ, ಇಲ್ಲಾಂದರೆ ಈ ವ್ಲಾಗ್ ಬಂದು ನಾಳೆ ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ಗುರು ಇವಾಗ ಒಂದು ಆರ್ಡ್ರ್ ಬಿದ್ದಿತ್ತು ಸರ್ಕಾರ ನಗರಕ್ಕೆ. ಸೊ ಪಿಕ್ ಮಾಡ ಗೋಪುರ ಬಿತ್ತು ಎಲ್ಲಿಗೆ, ಸರ್ಕಾರ ನಗರ. ಸೊ ಎಕ್ಸೆಪ್ಟು. ಸೊ ಇವಾಗ ಯಶವಂತಪುರದಿಂದ ನಮ್ಮ ಏರಿಯಾಗೆ ಬಂದೆ ಗುರು, ಅಷ್ಟೊತ್ತಿಗೆ ಬಿತ್ತು. ಸೊ ಇವಾಗ ಮತ್ತೆ ಯಶವಂತಪುರಕ್ಕೆ ಹೋಗಿ ಬಸವ. ಸೊ ಕಸ್ಟಮರ್ ಹೆಸರು ಬಂದು ಬಸವ ಅಂತ. ಅದು ಬಿಟ್ಟರೆ ನಾನು ಏನು ಹೇಳೋಕ್ಕಾಗಲ್ಲ. ಸೊ ಇವಾಗ ಇವಾಗ ಕರೆಕ್ಟಾಗಿ ಒಂದೂವರೆ ಕಿಲೋಮೀಟ್ರ್ ಮತ್ತೆ ಯಶವಂತಪುರ ಕಡೆಯಿಂದನೇ ಬಿತ್ತು ಗುರು, ಯಶವಂತಪುರ ಹತ್ರದಿಂದನೇ. ಸೊ ಇವಾಗ ಯಶವಂತಪುರದಿಂದ ಸರ್ಕಾರ ನಗರ, ಇದು ಅಮೌಂಟ್ ಬಂದು ಏಯ್ಟಿ ಸಿಕ್ಸ್ ಸಮ್ ಸಮಥಿಂಗ್ ಆಗುತ್ತೆ, ಹಂಡ್ರೆಡ್ ಹಂಡ್ರೆಡ್ ಇದು ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಫಿಫ್ಟಿ ಆಗುತ್ತೆ ಅರ್ನಿಂಗು. ಸೊ ಬನ್ನಿ ನೋಡೋಣ ಏನು ಕತೆ ಅಂತ, ಬೆಸ್ಟಾಗುತ್ತೆ ಏನು ಕತೆ ಅಂತ. ಇಲ್ಲೇ ಸರ್ಕಾರ ನಗರ ಹೆಬ್ಬಾಳ, ಸೊ ಅಲ್ಲೊಂದು ಐತೆ. ಸೊ ಗುರು ಬಂದೆ ಡ್ರಾ ಅಂದರೆ ಪಿಕಪ್ ಲೊಕೇಶನ್ ಹತ್ರ. ಸೊ ಯಶವಂತಪುರ ಮಾರ್ಕೆಟ್ ಸೈಡಿಂದ ಬರ್ತೀವಿ ಗೊತ್ತಾ, ಅಂದರೆ ಪ್ಲ್ಯಾಟ್ಫಾರ್ಮ್ ಒನ್ ಒನ್ನು ಆ ಕಡೆ ಬಂದು ಮೆಟ್ರೋ ಸ್ಟ್ಯಾಂಡ್ ಕಡೆ ಬರೋ ಬಂದು ಪ್ಲ್ಯಾಟ್ಫಾರ್ಮ್ ಸಿಕ್ಸ್ ಇದೆ, ಈ ಕಡೆ ಬಂದು ಒನ್ ಇದೆ. ಸೊ ಒಂದು ಕಡೆ ಬನ್ನಿ ಅಂದರು. ಸೊ ಅದೇ ನಾನು ಪಿಕಪ್ಪೇ ಬಂದೊಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಯಿತು. ಸೊ ನಮ್ಮ ಏರಿಯಾಗೆ ಬಂದಾಗ ನಂಗೆ ಆರ್ಡ್ರ್ ಬಿದ್ದಿದ್ದು, ನಾಗರಬಾವಿಯಿಂದ ಖಾಲಿ ಬಂದೆ. ಸೊ ಎಲ್ಲಪ್ಪ ಅಣ್ಣ ಇಲ್ಲೇ ಇದ್ದೀನಿ ನೋಡಿ ಸರ್, ಮೇನ್ ಗೇಟ್ ಹತ್ರನೇ.
ಹಾಂ, ಓಕೆ ಓಕೆ, ವೈಟ್ ಹೆಲ್ಮೆಟ್ ಅಲ್ಲ?
ಹಾಂ, ವೈಟ್ ಹೆಲ್ಮೆಟ್.
ಓಕೆ, ಬಂದೆ.
Okay sir. So ಗುರು ಬರ್ತಾ ಅವರೇ, ಅಯ್ಯೋ ಹೆಲ್ಮೆಟ್ ಬೇರೆ ತೆಗಿಬೇಕಾ ಇದು ಅವ್ರಿಗೆ ಕೊಡೋಕ್ಕೆ. ಸೊ ಇದು ನೋಡಿ ಹೆಲ್ಮೆಟ್ ಹೆಂಗಿದೆ.
Nine six four eight.
Okay ತಗೊಳ್ಳಿ ಸರ್. ಸರ್ಕಾರ ನಗರ, ಸರ್ಕಾರ ನಗರ, ಸರ್ಕಾರ ನಗರ.
ಹಾಂ, ಸಾಕು.
ಹಾಂ ಓಕೆ ಓಕೆ.
ಫೋರ್ ಏನು ಸರ್ ಅದು? O T P O T ಪಿನ nine six four. Okay, ಕೂತ್ಕೊಳ್ಳಿ. ಅದು ಲೊಕೇಶನ್ ಗೊತ್ತಾ ಸರ್ ನಿಮಗೆ ಈ ಕಡೆಯಿಂದ? ಓಕೆ, ಯೂಟರ್ನ್ ಹೊಡಿಬೇಕು.
Head northwest on Railway Parallel Road to Railway Station Road, then turn right.
So Guru pickup ಆಯಿತು. ಇವಾಗ ಸಾರ್ ಕರ್ನಾಟಕ ಹತ್ರ ಹೋಗಿ ಡ್ರಾಪ್ ಮಾಡಿ ಸಿಗ್ತೇನೆ.
Two thirty five हुआ भैया।
ಟೂ ಥರ್ಟಿ ಫೈವ್ एक ಮಿನಿಟ್ ದಿಕ್ಕಾತ. ಹ್ಞೂ हो गया। Okay, thank you thank you ಭಯ್ಯ. ಸೊ ಗುರು ಮುಗೀತು ಇವಾಗ. One fifty rupees wallet balance is low, recharge. ಏ ಎಷ್ಟು ಸಲ ಹೇಳ್ತೀವಿ ಹೋಗಲಿ, ಮಾಡಲ್ಲ. ಏನು ಮಾಡ್ಕೋತೆ ಮಾಡ್ಕೊಳ್ಳಿ, ಕಿತ್ಕೊಳ್ರಿ ಇವಾಗ ಗುರು. ಸೊ ಇವಾಗ ಗೋ ಟು ಏರಿಯಾ ಅಂದರೆ ನಾನು ಇವಾಗ ಯಶವಂತಪುರ ಸೈಡ್ ಹೋಗಬೇಕು. ತ balance thirty eight deducted from your wallet. ನಂದ್ರಲ್ಲಿ ಇಲ್ವೇ ಇಲ್ಲ, ಏನು ಡಿಡಕ್ಟ್ ಮಾಡ್ತೀಯ? ಸೊ ಗುರು ಇವಾಗ ಬಂದು ಇವಾಗ two two thirty five earning ಆಯಿತು. ಸೊ ಇವಾಗ ಬಂದು ನಾನು ಮನೆ ಕಡೆಗೆ ರೈಡ್ ಹಾಕ್ಕೊಬೇಕು, ಸರಿನಾ? ಸೊ ಮನೆ ಕಡೆಗೆ ಹಾಕೊತೀನಿ ರೈಡ್ನ, ಹಂಗೆ ಮಾಡ್ಕೊಬೋದು. Add new area, add new ಏರಿಯಾಗೆ ಹೋಗಿ ಸೆಲೆಕ್ಟ್ ಫ್ರಮ್ ಮ್ಯಾಪು. ಇಲ್ಲಿ ಗೊರಗುಂಟೆಪಾಳ್ಯಗೆ ಹಾಕೋತೀನಿ ನಾನು, ಯಶವಂತಪುರಕ್ಕೆ ಹಾಕೋತೀನಿ, ಅಂದರೆ ಬೇಗ ಬೇಗ ಬೀಳುತ್ತೆ. ಎಲ್ಲಪ್ಪ ಗೊರಗುಂಟೆಪಾಳ್ಯ ಯಾವ ಕಡೆ, ಯಶವಂತಪುರ ಯಾವ ಕಡೆಪ್ಪ ಐತೆ? ಎಲ್ಲ ಇತ್ತು ಈ ಕಡೆಯಿಂದ ಈ ಕಡೆ ಯಾವ ಊರಿಗೆ ಬಂದ್ಬಿಟ್ಟಿದ್ದೀನಿ ನಾನು? ಏ ಹೋಗಲಿ, ಇಲ್ಲೇ ಸರ್ಚ್ ಮಾಡಿಬಿಡ್ತೀನಿ, ಅಷ್ಟೊಂದೆಲ್ಲ ಯಾರು ತಲೆ ಕೆಡ್ಸ್ಕೋತಾರೆ. Yeshwanthpur S H W A S. So Guru time ಬಂದು ಎರಡು ಅವರ್ ಲಾಗಿನ್ ಇದ್ದೆ ಕರೆಕ್ಟಾಗಿ ನಾನು. ಸೊ ಇವಾಗ ಮನೆಗೆ ಬಿಡ್ತಾ ಇದ್ದೀನಿ. ಸೊ ಅದೇ ಕಡೆಗೆ ರೈಡ್ ಹಾಕೋತಿದ್ದೀನಿ. ಏನಾದರೂ ಹೋಗೋ ದಾರಿಲಿ ರೈಡ್ ಗೀಡ್ ಬಿದ್ದರೆ ಹಂಗೆ ಜೂಟನ ಅಂತ. ಸೊ ಅದಕ್ಕೆ ಸಿದ್ ಸದ್ಯಕ್ಕೆ ಇವಾಗ ರೈಡ್ಗೆ ಹಾಕ್ಕೊಂಡು ರೈಡ್ಗೆ ಹಾಕ್ಕೊಂಡಿದ್ದೀನಿ. ಹಾಂ, ಸೊ ಸೆಟ್ ಅಡ್ರೆಸ್. ಹ್ಞೂ okay, see go area, see only to go area. Okay, so set ಆಗೈತೆ. ಸೊ ಇವಾಗ ನನಗೆ ಆ ಏರಿಯಾ ಕಡೆನೇ ಬೀಳುತ್ತೆ. ಸೊ ಅರ್ನಿಂಗ್ ಬಂದು ನೋಡಿ, ಅರ್ನಿಂಗ್ ಬರ್ದು four eighty two rupees. So two ಅವರ್ಸ್ಗೆ four eighty two rupees. ಅದರಲ್ಲಿ ನಂದು ಪೆಟ್ರೋಲ್ ಬಂದು ನೂರ ನೂರು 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 ರೂಪಾಯಿ ಅನ್ಕೊಳ್ರಿ, ಒಂದು ನೂರ ನೂರಿಪ್ಪತ್ತು ರೂಪಾಯಿಗೆ ಪೆಟ್ರೋಲ್ ಹೋಯ್ತು ನಂದು. ಅದರಲ್ಲಿ ಮಿಕ್ ಎಷ್ಟು ಮಿಕ್ತು, ನೂರ ಆಯ್ತು ಅಂದರೆ three fort three eighty rupees ಕೂಡ ಮಿಕ್ಕಿದ್ದು ನನಗೆ. ಸೊ ತ್ರೀ ಏಯ್ಟಿ ಹಾಂ three eighty rupees, three eighty three sixty ಏನೋ ಮಿಕ್ತು. ಸೊ ಗುರು ಪರವಾಗಿಲ್ಲ, ಆರಾಮಾಗಿ ಮಾಡ್ಬೋದು. ಎರಡು ಅವರಿಗೆ ತ್ರೀ ಏಯ್ಟಿ ರುಪೀಸ್ ಆರಾಮು. Peace peace life, jolly jolly full jolly jolly ಮಾಡ್ಕೊಂಡು rapido ಮಾಡ್ಕೊಬೋದು. ಆದರೆ ರಾತ್ರಿ ಹೊತ್ತು ಒಂದು ಸ್ವಲ್ಪ ನೋಡ್ಕೊಂಡು ಗಿಟ್ಕೊಂಡು ಮಾಡಿ ಅಂತ ನಾನು ಹೇಳೋ ಅಭಿಪ್ರಾಯ ನನ್ನವು. ಇವಾಗ ಯಶವಂತಪುರ ಕಡೆ ಬಂದ್ಬಿಟ್ರೆ ಇವತ್ತೀಗ ಐನೂರು ರೂಪಾಯಿ ಮಾಡಿ ಮಾಡು ಹಾಗೆ ಹೋಗ್ಬಿಡುತ್ತೆ. ಪೆಟ್ರೋಲ್ ಗಿಟ್ರೋಲ್ಗೆಲ್ಲ ಬಿಟ್ಟು ಒಂದು ಐನೂರು ನಾನ್ನೂರು ರೂಪಾಯಿ ಆರಾಮಾಗಿ ಆಗ್ಬಿಡುತ್ತೆ. ಆದರೆ ಇವಾಗ ಪೀಕ್ ಟೈಮ್ ಅಲ್ವಲ್ಲ, ಬೆಳಗಿನ ಜಾವ ಯಾರು ಎಲ್ಲ ಅಂತ ಬೀಳುತ್ತೆ ಆರ್ಡ್ರು. ಇಲ್ಲೇ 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 ಬಣ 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 ಯೂಟ ನೋಡಿಬೇಕು ಬಣ. ನಾನು ನಾನೆಲ್ಲೋ ಊರಾಚೆ ಆರಿಸ್ತಾ ಇದ್ದೀನಿ ಗಾಡಿನ. ಸೊ ಗುರು ಇವಾಗ ಹೊಂಟೆ ಮನೆ ಕಡೆ. So four eighty two total earning, ಪೆಟ್ರೋಲಿಗೆಲ್ಲ ಹೇಳ್ಬಿಟ್ಟಿದ್ದೀನಿ. So ನೋಡ್ಕೊಳ್ಳಿ ಈ ಥರ ಅರ್ನಿಂಗ್ ರಾತ್ರಿ ಹೊತ್ತು. ಸೊ ಇದು ಪಾರ್ಟ್ ಟೈಮ್ ಗುರು, ಫುಲ್ ಟೈಮ್ ಇಲ್ಲ. ಇದು ಬಂದು ನಿಮ್ಗೆ ಪಾರ್ಟ್ ಟೈಮ್ಗೆ ಇಷ್ಟು ಅರ್ನಿಂಗ್ ಆಗ್ತೈತೆ. ನಾವು ಫುಲ್ ಟೈಮ್ ಮಾಡಿದ್ರೆ ಯಾವ ಥರ ಆಗುತ್ತೆ, ಯಾವ ಲೆಕ್ಕಾಚಾರದಲ್ಲಿ ಆಗುತ್ತೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಚೆನ್ನಾಗೇ ಕೊಡ್ತವ್ರೆ. ಮತ್ತು ಪೋರ್ಟರ್ ಅವ್ರೆ ಅಷ್ಟೊಂದೇನು ಕಟ್ ಮಾಡ್ಕೊತಾ ಇಲ್ಲ. ಸೊ ಪೋರ್ಟರ್ ಅಂತೀನಿ ನೋಡಿ, ಇದು rapido ಅವ್ರು ಅಷ್ಟೊಂದೇನು ಚಾರ್ಜಸ್ ಮಾಡ್ತಾ ಇಲ್ಲ. ಸೊ ಇವಾಗ ಮನ್ಗಿಲ್ಲ ಗುರು, ರಾತ್ರಿ ಪೂರ್ತಿ ಮನ್ಗಿಲ್ಲ. ಯೋಚನೆ ಮಾಡ್ತಾ ಇದ್ದೆ ಏನು ಮಾಡೋದು ಏನು ಮಾಡೋದು ಕಂಟೆಂಟ್ ಏನು ಮಾಡೋದು ಅಂತ. ಸೊ rapido ಲಾಗಿನ್ ಮಾಡ್ಕೊಂಡೆ, ಒಂದು ವೀಡಿಯೋ ಮಾಡ್ಕೊಂಬರೋಣ ಅಂತ. ಮೂರು ಗಂಟೆ ರಾತ್ರಿಗೆ ಒಂದೇ ಒಂದು ರೈಡ್ ಬಿತ್ತು ಯಶವಂತಪುರಕ್ಕೆ, ಬಂದೆ ಪಟ್ ಅಂತ ಮಾಡ್ಕೊಂಡು ಹಂಗೆ. ಸೊ ಹಂಗೆ ಇನ್ನೂ ಎರಡು ರೈಡ್, ಮೂರೇ ರೈಡ್ ನಾನು ಮಾಡಿದ್ದು. ಸೊ ಮೂರು ರೈಡಲ್ಲೇ eight four eighty two rupees ಆಯಿತು. ಸೊ ಡನ್ ಗುರು. ನೆಕ್ಸ್ಟ್ ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಷ್ಟೊತ್ತಿಗೆ bye bye, tata, see you.